ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Bigg Boss updates. ಈ ವಾರ ಕಾಲೇಜ್ ಆಗಿದೆ, BB college campus ಆಗಿದೆ ಬಿಗ್ ಬಾಸ್ ಮನೆ. ಬಿಗ್ ಬಾಸ್ ನಲ್ಲಿ ಲೈವ್ ಅಪ್ಡೇಟ್ಸ್ ಏನ್ ನಡೀತಿದೆ ಅಂತ ಬಿಗ್ ಬಾಸ್ ಪ್ರೋಮೋ ರಿವೀಲ್ ಮಾಡಿದ್ದಾರೆ. ಅದ್ರಲ್ಲಿ ಏನ್ ನಡೀತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಈ ಬಿಗ್ ಬಾಸ್ ಸೀಸನ್ 12ರಲ್ಲಿ ನಿಮಗೆ ಯಾರು ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ ಕಮೆಂಟ್ ಮಾಡಿ. ಓಕೆ ಗೈಸ್, ಹಾಗೆ ನಿಮಗೆ ಗೊತ್ತಾಗಿರೋ ಥರ ತಮ್ಮನೇಲಿ ಆಲ್ರೆಡಿ ನೋಡ್ಕೊಂಡ್ ಬಂದಿದ್ದೀರಾ. ಇವತ್ತು ಈ ವಾರ ಅವ್ರಿಗೆ ಒಂದು ಕ್ರಿಯೇಟಿವ್ ಆಗಿ ಟಾಸ್ಕ್ ನ ಕೊಟ್ಟಿದ್ದಾರೆ. ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಅಲ್ಲಿರೋ ಕಂಟೆಸ್ಟೆಂಟ್ಗಳು ಆ ಬಿಗ್ ಬಾಸ್ ಮನೆಯನ್ನೇ ಕಾಲೇಜ್ ತರ ಕ್ರಿಯೇಟ್ ಮಾಡಿದ್ದಾರೆ. ಇವಾಗ ಇರೋ ಕಂಟೆಸ್ಟೆಂಟ್ಗಳು ಎರಡು ಟೀಮ್ ಮೂಲಕ ಅವ್ರನ್ನ ಡಿವೈಡ್ ಮಾಡಿದ್ದಾರೆ. ಒಂದು ತಂಡಕ್ಕೆ ರೆಡ್ ಹೌಸ್, ಇನ್ನೊಂದು ತಂಡಕ್ಕೆ ಬ್ಲೂ ಹೌಸ್. ಆ ಎರಡು ತಂಡಗಳಾಗಿ ಅವ್ರನ್ನ ವಿಂಗಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಹೌದು ಗೈಸ್, ಹಾಗೆ ಮೊದಲನೇ ತಂಡದಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ಅಂತ ನೋಡ್ಕೊಂಬರೋಣ. ಬ್ಲೂ ತಂಡದಲ್ಲಿ ಯಾರ್ಯಾರಿದ್ದಾರೆ ಅಂತ ಹೇಳೋದಾದ್ರೆ ಮಾಲು, ಕಾಕ್ರೋಚ್, ಧನುಷ್, ಗಿಲ್ಲಿ, ಧನುಷ್, ರಿಷಾ, rishika, ಸ್ಪಂದನ, ಈ ಇಷ್ಟು ಜನ ಬ್ಲೂ ತಂಡದಲ್ಲಿದ್ದಾರೆ. ಈ ರೆಡ್ ಹೌಸ್ ತಂಡದಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡೋದಾದ್ರೆ ಧ್ರುವಂತ್, jhanvi, chandraprabha, suraj, ಅಭಿಷೇಕ್, ಕಾವ್ಯ, rakshitha, mallamma, ಈ ಇಷ್ಟು ಜನ ರೆಡ್ ಹೌಸ್ ತಂಡದಲ್ಲಿ ಇದ್ದಾರೆ. ಈ ರೀತಿ ಇಷ್ಟು ಕಂಟೆಸ್ಟೆಂಟ್ಗಳನ್ನ ಸಪರೇಟ್ ಮಾಡಿದ್ದಾರೆ, ಡಿವೈಡ್ ಮಾಡಿ ರೆಡ್ ಹೌಸ್ ಬ್ಲೂ ಹೌಸ್ ತಂಡ ತರ ಮಾಡಿದ್ದಾರೆ. ಈ ವಾರ ಏನಿರುತ್ತೆ, Bigg Boss BBK college campus ತರ ನಡೆಸ್ತಿರ್ತಾರೆ. ಈ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಈ ರಘು ಅವ್ರೇನಿದ್ದಾರೆ BBK house ನಲ್ಲಿ ಅವರು ಕಾಲೇಜ್ ಕ್ಯಾಂಪಸ್ ಅಲ್ಲಿ ಅವರು ರಘು ಅವರೇ ಪ್ರಿನ್ಸಿಪಲ್ ಆಗಿದ್ದಾರೆ. ಹಾಗೆ ಕಾಲೇಜಲ್ಲಿ ಏನಾದ್ರು ಕ್ಲರ್ಕ್ ಯಾರು ಇರ್ತಾರೋ ಅವರು ಸಹಾಯಕ್ಕೆ ಯಾರು ಬೇಕು ಅವರೇ ಎದ್ದು ನಿಂತ್ಕೊಬೇಕಾಗುತ್ತೆ. ಹಾಗೆ ಬೆಲ್ ಮಾಡ್ಲಿಕ್ಕೆ ಆಗಿರ್ಬೋದು, ಹಾಗೆ ಕಾಲೇಜ್ ಇತರ ಕೆಲಸಗಳು ಬೇಕಾಗಿರೋ ಸಿಬ್ಬಂದಿಗಳನ್ನ ಆ ಎರಡು ತಂಡದಲ್ಲಿ ಅದರಲ್ಲಿ ಒಬ್ಬೊಬ್ಬರೇ ನಿಂತ್ಕೊಬೇಕಾಗುತ್ತೆ. ಈ ರೀತಿ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಡಿಫ್ರೆಂಟ್ ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಆಗ್ಲೇ ಇಲ್ಲಿ ಗಿಲ್ಲಿ ಅವರಂತೂ ಕ್ವಾಟ್ಲೆ ಕೊಡೋದಕ್ಕೆ ಎಲ್ಲಾ ಸ್ಟೂಡೆಂಟ್ಸ್ ಗಳಿಗೆ ಕಂಟೆಸ್ಟೆಂಟ್ ಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಕಾವ್ಯ ಅವ್ರಿಗೆ ಆಲ್ರೆಡಿ ಕ್ವಾಟ್ಲೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅವರ ಕೈಯನ್ನು ನಿಲ್ಸಿ ಅವರು ಹೊಡಿತಾ ಇದ್ದಾರೆ. ಹಾಗೆ ಇಲ್ಲಿ ಕಾಲೇಜಲ್ಲಿ ಯಾವ ರೀತಿ ರ್ಯಾಗಿಂಗ್ ನಡೀತಾ ಇರುತ್ತೋ ಅದೇ ರೀತಿ ಮಾಡ್ತಿರ್ತಾರೆ. ರ್ಯಾಗಿಂಗ್ ನ ತಡೆಯೋದಕ್ಕೋಸ್ಕರ ಅಭಿಷೇಕ್ ಅವರು ಎಂಟ್ರಿ ಕೊಡ್ತಾರೆ. ಒಂದು ರ್ಯಾಗಿಂಗ್ ನ ತಡೀತಾ ಇರ್ತಾರೆ. ಈ ರೀತಿ ತಮ್ಮ ಕ್ರಿಯೇಟಿವಿಟಿ ಏನಿರುತ್ತೋ ಅದನ್ನ ಅವರು ಓಪನ್ ಅಪ್ ಆಗಿ ಅವರ ಕ್ರಿಯೇಟಿವಿಟಿನ ಓಪನ್ ಅಪ್ ಆಗಿ ಈ ಒಂದು ಟಾಸ್ಕ್ ಅಲ್ಲಿ ಭಾಗಿಯಾಗಿದ್ದಾರೆ ಎಲ್ಲರೂ ಕೂಡ. ಹೌದು ಗೈಸ್, ಈ ವಾರದ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಫನ್ನಿ ಆಗೇ ಇರುತ್ತೆ ಅಂತಾನೆ ಹೇಳ್ಬೋದು. ಈಗಲೇ ಗಿಲ್ಲಿ ಅವರು ಇಷ್ಟು ಕ್ವಾಟ್ಲೆ ಕೊಡೋದಕ್ಕೆ ಎಲ್ಲರಿಗೂ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಹೋಗ್ತಾ ಹೋಗ್ತಾ ಯಾವ ರೀತಿ ಕ್ವಾಟ್ಲೆ ಕೊಡ್ತಾರೆ, ಮತ್ತೆ ಈ ಟಾಸ್ಕ್ ಅಲ್ಲಿ ಬಿಗ್ ಬಾಸ್ ಅವರು ಯಾವ್ದೆಲ್ಲ ಟ್ವಿಸ್ಟ್ ಕೊಡ್ತಾರೆ, ಈ ಟಾಸ್ಕ್ ಜೊತೆಗೆ ಇನ್ನೂ ಒಂದು ಟಾಸ್ಕ್ ನ ಆಡ್ ಮಾಡ್ತಾರೆ. ಈ ವೀಕೆಂಡ್ ಅಲ್ಲಿ ಯಾರು ಅರ್ಹತೆ ಪಡ್ಕೊಂಡಿರ್ತಾರೋ ಕ್ಯಾಪ್ಟನ್ಸಿ ಟಾಸ್ಕ್ ಗೆ, ಅದಕ್ಕೋಸ್ಕರ ಈ ಒಂದು ಟಾಸ್ಕ್ ಜೊತೆಗೆ ಇನ್ನೊಂದು ಟಾಸ್ಕ್ ಕೂಡ ಇನ್ಕ್ಲೂಡ್ ಮಾಡೋ ಸಾಧ್ಯತೆಗಳು ತುಂಬಾನೇ ಇದೆ. ಈ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಗಳು ಕೂಡ ಬಿಗ್ ಬಾಸ್ ಮನೆಯಲ್ಲಿ ನಡೆಯುತ್ತೆ ಅಂತಾನೆ ಹೇಳ್ಬೋದು. ಮತ್ತು ಹಾಗೆ ಇಲ್ಲಿ suraj rishika ಅವರ ಲವ್ ಸ್ಟೋರಿಗೆ ಈ ಒಂದು ಟಾಸ್ಕ್ ಪ್ಲಸ್ ಪಾಯಿಂಟ್ ಆಗಿದೆ ಅಂತಾನೆ ಹೇಳ್ಬೋದು. ಕಾಲೇಜಲ್ಲಿ ಯಾವ ರೀತಿ ಲವ್ ಸ್ಟೋರಿ ನಡೆಯುತ್ತೋ ಅದೇ ರೀತಿ ಅವರು ಎಕ್ಸ್ಪೀರಿಯನ್ಸ್ ತಗೊಳಕ್ಕೆ ಈ ರೀತಿ ಮಾಡ್ಬೋದು ಅಂತಾನೆ ಹೇಳ್ಬೋದು. ಹೌದು ಗೈಸ್, ಹಾಗೆ ಕಂಟೆಸ್ಟೆಂಟ್ಗೆಲ್ಲ ಈ ಒಂದು ಟಾಸ್ಕ್ ತುಂಬಾನೇ ಮೆಮೊರಿ ಆಗುತ್ತೆ ಅಂತಾನೆ ಹೇಳ್ಬೋದು. ಹೌದು ಗೈಸ್, ಬಿಗ್ ಬಾಸ್ ಟಾಸ್ಕ್ ಅಲ್ಲೂ ಕೂಡ ಅದೇ ರೀತಿ ಬರ್ದಿದ್ದಾರೆ. ನಿಮ್ಮ ಕಾಲೇಜ್ ಡೇಸ್ ಅಲ್ಲಿ ಯಾವ ರೀತಿ ಇದ್ರು ಅದರಲ್ಲಿ ಇದರಲ್ಲೂ ಕೂಡ ಅದೇ ರೀತಿ ನೀವು ಎಂಜಾಯ್ ಮಾಡ್ಬೋದು. ಎಲ್ಲರೂ ಒಂದು ಕೂಡಿ ಎಲ್ಲರೂ ಚೆನ್ನಾಗಿ ಟಾಸ್ಕ್ ಮಾಡಬೇಕು ಅಂತ ಬರ್ದಿದ್ದಾರೆ. ಹಾಗೆ ಕಿಚ್ಚ ಸುದೀಪ್ ಸರ್ ಕೈಯಲ್ಲಿ ಚಪ್ಪಾಳೆ ತಗೊಬೇಕು ಅಂತ ಕೂಡ ಬರ್ದಿದೆ. ಎಲ್ಲರೂ ಅಷ್ಟೇ ಉತ್ಸಾಹದಿಂದ ಈ ಟಾಸ್ಕ್ ನ ತಗೊಂಡಿದ್ದಾರೆ, ಆಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ ಯಾರೆಲ್ಲ ನೋಡ್ತಾರೋ ಅವ್ರಿಗೆಲ್ಲ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.